ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಸಾಗರ್ ಅಪ್ಡೇಟ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಅಂದರೆ ಈಗ second P U C pass ಆಗಿದ್ದಾರೆ ಅಂಥವ್ರಿಗೆ ಒಂದೊಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಸರ್ಕಾರ ಈಗ second P U C pass ಆಗಿರೋರಿಗೆ, ಅಂದರೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಿದೆ. ಅದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಅದಕ್ಕೆ ಯಾರೆಲ್ಲ ಅರ್ಹರಿರ್ತಾರೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ಸರ್ಕಾರ ಅಂದರೆ ಈಗ ಸಮಾಜ ಕಲ್ಯಾಣ ಆಫೀಸಿಂದ ಪ್ರೋತ್ಸಾಹಧನ ಇಪ್ಪತ್ತು ಸಾವಿರ ರೂಪಾಯಿ ನೀಡ್ತಾ ಬರ್ತಿದೆ ವರ್ಷ ವರ್ಷವೂ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಯಾರೆಲ್ಲ ಅಂದರೆ ಈಗ ಅವ್ರ ಪರ್ಸೆಂಟೇಜು ಫಸ್ಟ್ ಕ್ಲಾಸ್ ಅಂದರೆ ಈಗ ಅರವತ್ತು ಪರ್ಸೆಂಟ್ಗಿಂತ ಮೇಲೆ ಇರಬೇಕು. ಅಂದರೆ ಅರ್ವ ಅರವತ್ತು ಪರ್ಸೆಂಟ್ ಇದ್ದರೂ ನಡೆಯುತ್ತೆ. ಅಂದರೆ ಅವರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದರೆ, ಅಂದರೆ ಪ್ರಥಮ ದರ್ಜೆನಲ್ಲಿ ಪಾಸ್ ಆಗಿದ್ದರೆ ಅಂಥವರು ಈಗ ಈ ಸರ್ಕಾರ ಪ್ರೋತ್ಸಾಹಧನನ ನೀಡ್ತಿದೆ. ಅದಕ್ಕೆ ಇವರು ಎಲಿಜಿಬಲ್ ಇರ್ತಾರೆ. ಅದಕ್ಕೆ ಯಾವೆಲ್ಲ ಮಾನದಂಡಗಳು ಅಂದರೆ ಅರ್ಹತಾ ಮಾನದಂಡಗಳು ಇರುತ್ತೆ ಅಂತಂದರೆ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದ್ವಿತೀಯ ಪಿ ಯು ಸಿ ಅಂದರೆ ಕಂಪ್ಲೀಟ್ ಮಾಡಿರಬೇಕು, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರಬೇಕು. ನಂತರ ಈಗ ಪ್ರೈಸ್ ಮನಿಗೆ ಯಾವ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದರೆ, ನಿಮ್ಮದು ಆಧಾರ್ ಕಾರ್ಡ್ ಇರಬೇಕು ಕಂಪಲ್ಸರಿ, ಮತ್ತು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ನೀವು ಹತ್ತನೇ ತರಗತಿನಲ್ಲಿ ಓದಿರ್ತೀರಲ್ವಾ, ಅದು ಮಾರ್ಕ್ಸ್ ಕಾರ್ಡ್ ಬಂದಿರುತ್ತಲ್ಲ, ಆ ಮಾರ್ಕ್ಸ್ ಕಾರ್ಡ್ ಕಂಪಲ್ಸರಿ ಇರಬೇಕು ಅರ್ಜಿನ ಸಲ್ಲಿಸಬೇಕು ಪ್ರೈಸ್ ಮನಿಗೆ ಅಂತಂದರೆ. ನಿಮ್ಮದು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಾಸಾಗಿದ್ದೀರಲ್ವ, ಅದು ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇರಲೇಬೇಕು ಈ ಪ್ರೈಸ್ ಮನಿಗೆ ಅರ್ಜಿನ ಸಲ್ಲಿಸಬೇಕು ಅಂತಂದರೆ. ನಂತರ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು. ನಂತರ ಈಗ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಲೇಬೇಕು. ಬ್ಯಾಂಕ್ ಖಾತೆ ವಿವರಗಳು ಅಂದರೆ ನಿಮ್ಮ ಬ್ಯಾಂಕ್ ಖಾತೆ ಇರುತ್ತಲ್ವ, ಆ ಬ್ಯಾಂಕ್ ಅಕೌಂಟ್ ಅದ್ರ ವಿವರಗಳು ಕಂಪಲ್ಸರಿ ಇರಲೇಬೇಕು. ನಂತರ ನಿಮ್ಮ ಮೊಬೈಲ್ ಸಂಖ್ಯೆ ಇರಬೇಕು. ಅರ್ಜಿನ ಎಲ್ಲಿ ಸಲ್ಲಿಸಬೇಕು ಅಂತಂದರೆ, ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಪ್ರೈಸ್ ಮನಿ ಅಂತ ಟೈಪ್ ಮಾಡಿ. ಈಗ ಪ್ರೈಸ್ ಮನಿ ಅಂತ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಹೋಮ್ ಪೇಜ್ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಕ್ಲಿಕ್ ಮಾಡಿದ ನಂತರ ಈಗ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಅಂತ, ಈಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಇಲ್ಲಿ ಒಂದು ಹೋಮ್ ಪೇಜ್ ಓಪನ್ ಆಗ್ತಿದೆ. ಇಲ್ಲಿ ನೋಡ್ಕೋಬೋದು, ಪ್ರಪ್ರಥಮ ಬಾರಿಗೆ ದರ್ಜೆಯಲ್ಲಿ ಅಂದರೆ ಪ್ರಥಮ ಬಾರಿಗೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾದ ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಅಂತ ಇದೆ ಅಲ್ವಾ. ನೀವೇನಾದರೂ ಈಗ ಅರ್ಜಿ ಈಗೇನು ಅಪ್ಲಿಕೇಶನ್ ಡೇಟ್ ಈಗ ಬಿಟ್ಟಿಲ್ಲ, ಅದು ಅಪ್ಲಿಕೇಶನ್ ಓಪನ್ ಆಗ್ತಿಲ್ಲ ಅರ್ಜಿ ಸಲ್ಲಿಸೋಕ್ಕೆ.
ಅಂದರೆ ಈಗ ಇನ್ನೊಂದು ವೀಕಲ್ಲಿನೇ ಬಿಡ್ತಾರೆ, ಅಪ್ಲಿಕೇಶನ್ ಓಪನ್ ಆಗುತ್ತೆ ವೆಬ್ಸೈಟು ನಿಮ್ಮ ಸ್ಕಾಲರ್ಶಿಪ್ ಹಾಕೋಕ್ಕೆ. ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಈ ವೆಬ್ಸೈಟಲ್ಲಿ ಬಂದುಬಿಟ್ಟು ಇಲ್ಲಿ ನೋಡ್ಕೋಬೋದು. ಆನ್ಲೈನ್ ಅರ್ಜಿ, online application passed in two thousand twenty four ಅಂತ ಬರುತ್ತೆ. ಇಲ್ಲಿ ಟ್ವೆಂಟಿ ತ್ರೀ ಇದೆ. For S C S T students please visit triple ಅಂತ ಇದೆ, ಮತ್ತು ಎಸ್ ಸಿ ಸ್ಟೂಡೆಂಟ್ ಅಂತಲೂ ಬರುತ್ತೆ. ಇದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಈಗ already last date over for this application ಅಂತ ಬರ್ತಿದೆ. ಇದು ಎರಡು ಸಾವಿರ ಇಪ್ಪತ್ತ್ಮೂರದು. ಎರಡು ಸಾವಿರ ಇಪ್ಪತ್ತ್ನಾಲ್ಕರದ್ದು ಏನಾದರೂ ಬಂದರೆ ಈ ರೀತಿ ನಿಮಗೆ ಶೋ ಆಗುತ್ತೆ. ಈ ಇದರಲ್ಲಿ ಬಂದುಬಿಟ್ಟು ನೀವು ಓಪನ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.